ವಿಶ್ವ ಹೆಪಟೈಟಿಸ್ ದಿನಾಚರಣೆ ಅಂಗವಾಗಿ ಬೆಂಗಳೂರಿನಲ್ಲಿ ಇಂದು ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಯೋಜಿಸಲಾಗಿದ್ದ ವಾಕಾಥಾನ್ಗೆ ಇಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಚಾಲನೆ ನೀಡಿದರು. ನಗರದ ಮೋದಿ ಆಸ್ಪತ್ರೆ ರಸ್ತೆಯಿಂದ ಮಹಾಲಕ್ಷ್ಮೀಪುರಂ ಮೆಟ್ರೋ ನಿಲ್ದಾಣದವರೆಗೂ ಕಾಲ್ನಡಿಗೆಯಲ್ಲಿ ಜಾಥಾ ನಡೆಸುವ ಮೂಲಕ ಜನರಲ್ಲಿ ಹೆಪಟೈಟಿಸ್ ಕುರಿತು ಜಾಗೃತಿ ಮೂಡಿಸಲಾಯಿತು. ಬೆಳಗ್ಗೆ ನಡೆದ ಕಾಲ್ನಡಿಗೆ ಜಾಥಾದಲ್ಲಿ ಮೋದಿ ಆಸ್ಪತ್ರೆಯ ಸಿಬ್ಬಂದಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳು, ಲಯನ್ಸ್ ಕ್ಲಬ್ ಸಂಸ್ಥೆ ಹಾಗೂ ಇತರ ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿದ್ರು. ಕಾರ್ಯಕ್ರಮದ ಭಾಗವಾಗಿ ಉಚಿತ ಹೆಪಟೈಟಿಸ್ ಹಾಗೂ ಕಾಲರಾ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಒಂದು ಜಾಥಾಕ್ಕೆ ಚಾಲನೆ ಡಾಕ್ಟರ್ ಉಮೇಶ್ ಅಲಿಯಾಲ್ ಮತ್ತು ನಮ್ಮ ಜಿಲ್ಲಾ ರಾಜ್ಯಪಾಲರು ಎಲ್ಲರೂ ಇದರಲ್ಲಿ ಸೇರ್ಕೊಳ್ಬೇಕಂತ ಕೇಳ್ಕೊಳ್ತೀವಿ ಕೇಳ್ತೀವಿ.
Down, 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 down. Save life. Save life. ಬೇಡ, alcohol ಬೇಡ, ಅದಕ್ಕೆ ಹೇಳ್ತಿರೋದು. Save life. Save life. Save life. Down, down. Down, down. Save ಬೇಡ. ಆರೋಗ್ಯ ಬೇಕು. ಆರೋಗ್ಯ ಬೇಕು. ಆರೋಗ್ಯ ಬೇಕು. ಬೇಡ, ಬೇಡ. Save life. Save life. Save life. ಆರೋಗ್ಯ ಕಾಪಾಡಿ.
ಕಾಪಾಡಿ, ಕಾಪಾಡಿ.
ಬೇಡ ಮದ್ಯಪಾನ ಬೇಡ ಬೇಡ ಬೇಡ.